ಇಪ್ಪತ್ತೇಳನೇ ವರ್ಷದ ಹನುಮ ಜಯಂತಿ ಮಹೋತ್ಸವವು ಚನ್ನರಾಯಪಟ್ಟಣದ ನಲವತ್ತು ಅಡಿ ಆಂಜನೇಯ ದೇವಾಲಯದಲ್ಲಿ ಬಹಳ ವೈಭವದಿಂದ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿತು. ಹೋಮ, ಹವನ, ಹನುಮನಿಗೆ ಉಯ್ಯಾಲೆ ಉತ್ಸವ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯಗಳು ದೇವಾಲಯದಲ್ಲಿ ಜರುಗಿದವು. ದೇವಾಲಯದ ಮುಂಭಾಗ ನಡೆದಂತಹ ಅನ್ನದಾನದಲ್ಲಿ ಸಾವಿರಾರು ಮಂದಿ ಭಕ್ತರು ಆಗಮಿಸಿ ಅನ್ನಪ್ರಸಾದ ಸ್ವೀಕಾರ ಮಾಡಿದ್ದಾರೆ.
ರಂಗಸಮಣ ಸಾಂಬಾರ್ ತಾಳಿ ಒಂದು.
ಹನುಮ ಜಯಂತಿ ಮಹೋತ್ಸವದ ಇಪ್ಪತ್ತೇಳನೇ ವರ್ಷದ ಕಾರ್ಯಕ್ರಮ ನಿನ್ನೆ ಪ್ರಾರಂಭಗೊಂಡು ಬೆಳಗ್ಗೆ ಪ್ರಾತಃ ಕಾಲ ಎಂಟು ಗಂಟೆಗೆ ಜನಪ್ರಿಯ ಶಾಸಕರಾದ ಸಿ ಎನ್ ಬಾಲಕೃಷ್ಣ ಅವರಿಂದ ಅಖಂಡ ಭಜನಾ ಕಾರ್ಯಕ್ರಮಕ್ಕೆ ಚಾಲನೆ ದೊರೆತು ತುಳಸಿ ಅಲಂಕಾರ, ವಸ್ತ್ರಾಲಂಕಾರ ಸಮರ್ಪಣೆ ಮಾಡಲಾಗಿದೆ. ಈ ದಿವಸ ಬೆಳಗ್ಗೆ ಸ್ವಾಮಿಯವರ ಮೂಲ ವಿಗ್ರಹಕ್ಕೆ ಪಂಚಾಮೃತಾಭಿಷೇಕ, ವಿಶೇಷವಾಗಿ ಆಗಿರ್ತಕ್ಕಂಥ ಮಂಗಳ ದ್ರವ್ಯಗಳಿಂದ ಅಲಂಕಾರ, ಹೂವಿನ ಅಲಂಕಾರ ಸೇವೆಯನ್ನು ಮಾಡಿ ದೇವರ ಮುಂಭಾಗದ ಪ್ರಾಂಗಣದಲ್ಲಿ ವಿಶೇಷ ರಾಮತಾರಕ ಹೋಮವನ್ನು ಲೋಕಕಲ್ಯಾಣಾರ್ಥ ನೆರವೇರಿಸಿ ಸಹಸ್ರ ಸಂಖ್ಯೆಯ ಭಕ್ತಾದಿಗಳಿಗೆ ಅನ್ನದಾನದ ಪ್ರಸಾದ ಸೇವೆಯನ್ನು ಕೂಡ ಇವತ್ತು ನೀಡಲಾಗ್ತಾ ಇದೆ. ಜೊತೆ ನಾಳೆ ಬೆಳಗ್ಗೆ ವಿಶೇಷವಾಗಿ ಹನುಮ ಜಯಂತಿಯ ದಿವಸ ನಾಳೆ ಪಂಚಾಮೃತಾಭಿಷೇಕ ಸೇವಾದಿಗಳು ಹಾಗೂ ನಾಳೆ ಹೂವಿನ ಅಲಂಕಾರ, ರಜತ ಕವಚ ಧಾರಣೆ ಕಾರ್ಯಕ್ರಮ ನಂತರದಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ವೈಭವದ ಉತ್ಸವ ಕೂಡ ಸಾಗಲಿದೆ. ಎಲ್ಲ ಸಮಸ್ತ.